Bigg boss Kannada 12 ಪ್ರಾರಂಭವಾಗಿ ಅದಾಗಲೇ 9 ವಾರಗಳೇ ಕಳೆದಿವೆ. ಆದರೆ ವೀಕ್ಷಕರಲ್ಲಿ ಮೊದಲ ದಿನದಿಂದ ಶುರುವಾಗಿರುವ ಗಿಲ್ಲಿ ಕ್ರೇಜ್ ಇನ್ನೂ ಕಡಿಮೆಯಾಗಿಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದವರು ಆ ಜಾಗವನ್ನ ತಗೊಳ್ತಾರೇನೋ ಅನ್ಕೊಂಡ್ರೆ ಅದು ಕೂಡ ವರ್ಕ್ ಆಗಲಿಲ್ಲ. ದಿನದಿಂದ ದಿನಕ್ಕೆ ಗಿಲ್ಲಿಯ ಫ್ಯಾನ್ ಬೇಸ್ ಇನ್ನೂ ಹೆಚ್ಚುತ್ತಲೇ ಇದೆ. ಹೌದು, ಈ ಬಾರಿಯ ಬಿಗ್ ಬಾಸ್ ಸೀಸನ್ ನೋಡುವ ಯುವಕರು, ಮಕ್ಕಳು, ಹೆಂಗಸರು, ಅಜ್ಜಿಯಂದಿರು ಯಾರ ಬಾಯಲ್ಲಿ ನೋಡಿದ್ರೂ ಈಗ ಗಿಲ್ಲಿದ್ದೇ ಮಾತು. ತಮ್ಮ ಮನೆ ಮಗನಂತೆ ಅವನನ್ನ ಒಪ್ಪಿ ಅಪ್ಪಿಕೊಂಡಿದ್ದಾರೆ. ಈ ಬಗ್ಗೆ ಮುಗ್ಧ ಮನಸ್ಸಿನ ಕೆಲ ತಾಯಂದಿರು ಗಿಲ್ಲಿ ನನ್ನ ಮಗ, ಅವನೇ ಗೆಲ್ಬೇಕು, ಗೆಲ್ತಾನೆ ಅಂತ ಹೇಳುವ ಕೆಲ ವಿಡಿಯೋಗಳು ಹರಿದಾಡಿರೋದನ್ನ ನಾವು ನೋಡಿರ್ತೀವಿ. ಇತ್ತ ಪ್ರತಿದಿನ ಬಿಡುಗಡೆಯಾಗುವ ಬಿಗ್ ಬಾಸ್ ಸಂಚಿಕೆಯಲ್ಲಿ, ಪ್ರೋಮೋಗಳಲ್ಲಿ ಗಿಲ್ಲಿ ನಟ ರಾರಾಜಿಸುತ್ತಲೇ ಇದ್ದಾರೆ. ಹಲವರು ಇದು ಒನ್ ಮ್ಯಾನ್ ಶೋ, ಈ ಸೀಸನ್ ಗೆಲ್ಲೋದು ಗಿಲ್ಲಿನೇ ಅಂತ ಅದಾಗಲೇ ಫಿಕ್ಸ್ ಆಗಿದ್ದಾರೆ. ಅಷ್ಟೇ ಯಾಕೆ, ಗಿಲ್ಲಿ ಎದುರಿಗೆ ಗಿಲ್ಲಿ ತಮಾಷೆ, ಅತಿರೇಕ, ಇರಿಟೇಷನ್ ಅಂತ ಹೇಳೋರು ಕೂಡ ಆತ ಒಳ್ಳೆ ಆಟಗಾರ, ಮಾತಿನಿಂದಲೇ ಎದುರಾಳಿಯನ್ನ ಉರುಳಿಸಿ ನೆಲಕಚ್ಚಿಸೋ ಚಾಣಕ್ಯ ಅನ್ನೋದನ್ನ ಅರಿತಿದ್ದಾರೆ. ಹಿಂದಿನಿಂದ ಅದನ್ನ ಮಾತನಾಡಿಕೊಳ್ತಾರೆ. ಇನ್ನು ಗಿಲ್ಲಿಯ ನೇರ ನೇರ ಎದುರಾಳಿಗಳಾದ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಪದೇ ಪದೇ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ವಯಂ ಘೋಷಿತ ವಿನ್ನರ್ ಗಿಲ್ಲಿ ಅಂತ ಹೇಳ್ತಿರ್ತಾರೆ. ಇದರಲ್ಲೇ ಗೊತ್ತಾಗುತ್ತೆ ಮನೆಯೊಳಗಿರುವವರಿಗೂ ಗಿಲ್ಲಿ ಎಲ್ಲರಿಗಿಂತ ಮುಂದಿದ್ದಾನೆ ಅನ್ನೋ ಅರಿವಿದೆ ಅನ್ನೋದು. ಗಿಲ್ಲಿ ಫ್ಯಾನ್ಸೇ ಗಿಲ್ಲಿಗೆ ಮುಳ್ಳಾಗ್ತಾರೆ ಅಂತ ಯಾಕೆ ಹೇಳ್ದೆ ಗೊತ್ತಾ? ಈ ಬಾರಿ ಚಾನೆಲ್ ಟಾಪ್ ರೇಟಿಂಗಲ್ಲಿ ಬಂದಿರೋ ವಿಚಾರ, ಶೋ ಚೆನ್ನಾಗಿ ನಡೆಯುತ್ತಿರೋ ವಿಚಾರ ಎಲ್ಲರಿಗೂ ತಿಳಿದೇ ಇದೆ. ಇದನ್ನ ಬಿಗ್ ಮನೆಯೊಳಗೆ ಸ್ಪರ್ಧಿಗಳಿಂದ ಕೇಕ್ ಕತ್ತರಿಸುವ ಮೂಲಕ ಕಿಚ್ಚ ಸುದೀಪ್ ತಾವೇ ಅನೌನ್ಸ್ ಕೂಡ ಮಾಡಿದ್ದಾರೆ ಹಾಗೂ ಈ ಕ್ರೆಡಿಟ್ ಅನ್ನ ಎಲ್ಲರಿಗೂ ಕೊಟ್ಟಿದ್ದಾರೆ. ಆದರೆ ಬಿಗ್ ಬಾಸ್ ವೀಕ್ಷಕರಿಗೆ ಹಾಗೆ ಗಿಲ್ಲಿ ನಟನ ಆಟ ನೋಡಿದ ಯಾರಿಗೇ ಆದ್ರೂ ಇದಕ್ಕೆ ಮುಖ್ಯ ಕಾರಣ ಗಿಲ್ಲಿ ನಟನ ಆಟ ಅಂತ ಅನಿಸದೇ ಇರಲ್ಲ. ಎಲ್ಲರೂ ಅದೇ ವಿಚಾರವನ್ನ ರೀಲ್ಸ್, ಪೋಸ್ಟ್ ಹಾಗೂ ವಿಡಿಯೋಗಳ ಮೂಲಕ ವ್ಯಕ್ತಪಡಿಸ್ತಿದ್ದಾರೆ. ಇದು ಒನ್ ಮ್ಯಾನ್ ಶೋ, ಗಿಲ್ಲಿಯ ಎಂಟರ್ಟೈನ್ಮೆಂಟ್ ಇಂದಲೇ ಶೋ ನಡೀತಿದೆ, ಇಲ್ಲ ಅಂದಿದ್ರೆ ಶೋ ಡಮ್ಮಿ ಆಗಿರ್ತಿತ್ತು, ಯಾರೂ ಕೂಡ ನೋಡ್ತಿರ್ಲಿಲ್ಲ. ಹಾಗೆ ಗಿಲ್ಲಿಯಿಂದ ಈ ಬಾರಿ ಚಾನೆಲ್ ಟಾಪ್ನಲ್ಲಿ ಬಂದಿದೆ ಅಂತ ಕಾಮೆಂಟ್ಸ್ ಮಾಡಿದ್ದಾರೆ. ಇದು ಫ್ಯಾನ್ಸ್ನ ಜೆನ್ಯೂನ್ ಅಭಿಪ್ರಾಯ ಇರಬಹುದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇದೇ ಅಭಿಪ್ರಾಯಗಳು ಅತಿಯಾಗಿ ರಾರಾಜಿಸಿದ್ರೆ ಇದು ಗಿಲ್ಲಿಯ ಸೋಲಿಗೆ ಕಾರಣ ಆಗಬಹುದು ಅನ್ಸುತ್ತೆ. ಇನ್ನು ಗಿಲ್ಲಿ ಕೊನೆಯವರೆಗೂ ಶ್ರಮಿಸಿ ಲಾಸ್ಟ್ ಮೂಮೆಂಟಲ್ಲಿ ರನ್ನರ್ ಅಪ್ ಆಗಿ ಉಳಿತಾನೆ ಅಂತ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಹೇಳಿದ ಭವಿಷ್ಯ ನಿಜವೂ ಆಗಬಹುದು. ಅದ್ಯಾಕಪ್ಪ ಜನರು ಪ್ರೀತಿಯಿಂದ ಹಾರೈಸೋದ್ರಿಂದ ಸೋಲಿನ ಭಯ ಯಾಕೆ ಅಂತೀರಾ? ನೀವೇ ಹೇಳಿ. ವೀಕೆಂಡ್ ಪಂಚಾಯಿತಿಯಲ್ಲಿ ತನಗೆ ಎದುರು ಮಾತಾಡೋದಿರ್ಲಿ, ವಾದ ಮಾಡಿದ್ರೆ ಅಥವಾ ಮರುಪ್ರಶ್ನೆ ಕೇಳಿದ್ರೇನೆ ಸುದೀಪ್ ಅವರು ಸಹಿಸೋದಿಲ್ಲ. ಅಂಥದ್ರಲ್ಲಿ ತನ್ನನ್ನ ಇತರ ಸ್ಪರ್ಧಿಗಳನ್ನ ಸೈಡ್ಲೈನ್ ಮಾಡಿ ಎಲ್ಲ ಕ್ರೆಡಿಟ್ ಅನ್ನ ಒಬ್ಬನೇ ಗಿಟ್ಟಿಸ್ಕೊಳ್ತಾನೆ ಅಂದ್ರೆ ಸಹಿಸ್ಕೊಳ್ತಾರ?
ಇನ್ನು ಕಂಟೆಸ್ಟೆಂಟ್ ಆಗಿ ಕರೆದು ಅವಕಾಶ, ಸಂಭಾವನೆ, ನೇಮ್, ಫೇಮ್ ಎಲ್ಲವನ್ನ ಕೊಟ್ಟ ಚಾನೆಲ್ ಅವರು ಗಿಲ್ಲಿಯಿಂದಲೇ ಇಷ್ಟೆಲ್ಲ ಅನ್ನೋ ಜನರ ಕಾಂಪ್ಲಿಮೆಂಟ್ಸ್ನ ಅಷ್ಟು ಸುಲಭವಾಗಿ ರಿಸೀವ್ ಮಾಡಿಕೊಳ್ತಾರ? ಈಗೋ ಅನ್ನೋದು ಬಂದೇ ಬರುತ್ತೆ. ಇದೇ ಕಾರಣಕ್ಕೆ ಗಿಲ್ಲಿ ನಟನನ್ನ ಹಿಂದೆ ಇಟ್ರೆ ಅನ್ನೋ ಆತಂಕ ಕಾಡೋದಂತೂ ನಿಜ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ತಪ್ಪದೆ ಕಾಮೆಂಟ್ನಲ್ಲಿ ತಿಳಿಸಿ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಆಹಾ ಬಿಟ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.